ಹಲೋ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Nishi adugeಗೆ ಸ್ವಾಗತ. ಇವತ್ತು ಸಿಹಿ ಅವಲಕ್ಕಿ ಮಾಡೋದು ಹೇಗೆ ಅಂತ ನೋಡೋಣ. ದೇವ್ರ ನೈವೇದ್ಯಕ್ಕೆಲ್ಲ ತುಂಬಾ ಈಸಿ, ಬೇಗನೂ ಮಾಡ್ಕೊಂಬಿಡ್ಬೋದು. ಒಂದು ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಹಾಕ್ಕೊತಾ ಇದ್ದೀನಿ. ಇದನ್ನು ಸುಮಾರು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೋಬೇಕಾಗುತ್ತೆ. ತುರಿದಿಟ್ಕೊಳೋ ಕಾಯಿ ತುರಿ, ಕೊ ಕಾಯಿ ತುರಿನಾದರೂ ಹಾಕೋಬೋದು, ಕೊಬ್ಬರಿನಾದರೂ ಹಾಕೋಬೋದು. ಕೊಬ್ಬರಿ ಇಲ್ಲ ಅಂತ ನಾನು ಕಾಯಿ ತುರಿನೇ ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಈ ಥರ ಹುರ್ಕೊಂಡು ನಾನು ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ಸೈಡಿಗೆ ಎತ್ತಿಟ್ಕೊಂಡು ಅರ್ಧ ಕಪ್ಪಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಅರ್ಧ ಕಪ್ ಬೆಲ್ಲಕ್ಕೆ ಕಾಲು ಕಪ್ಪಷ್ಟು ನೀರು ಹಾಕ್ಕೋಬೇಕು. ಕಾಲು ಕಪ್ ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಒಂದು ಕಪ್ ನಾನು ಅವಲಕ್ಕಿ ತೊಗೊಂಡಿದ್ದೀನಿ. ಒಂದು ಕಪ್ ಅವಲಕ್ಕಿಗೆ ಅರ್ಧ ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡ್ರೆ ಸಾಕು. ಬೆಲ್ಲ ಪೂರ್ತಿ ಕರ್ಗಿಸ್ಕೊತಾ ಇದ್ದೀನಿ. ಇದು ಗಟ್ಟಿ ಪಾಕ ಎಲ್ಲ ಮಾಡ್ಕೋಬಾರ್ದು, ಒಂದೆಳೆ ಪಾಕನೂ ಮಾಡ್ಕೋಬಾರ್ದು, ಜಸ್ಟ್ ಕರ್ಗಿದ್ರೆ ಸಾಕು. ಕೈಗೆ ಸ್ವಲ್ಪ ಸ್ಪೂನಲ್ಲಿ ಹಿಂಗೆ ತೊಗೊಂಡ್ರೆ ಅಂಟಬೇಕು ಬೆಲ್ಲ ಬಂದು, ಅಷ್ಟು ಮಾಡಿಕೊಂಡ್ರೆ ಸಾಕು. ತುಂಬ ಗಟ್ಟಿ ಪಾಕ ಮಾಡಿಕೊಂಡ್ರೆ ಡ್ರೈ ಆದಮೇಲೆ ಫುಲ್ಲು ಗಟ್ಟಿ ಗಟ್ಟಿ ಅನಿಸ್ಬಿಡುತ್ತೆ, ತಿನ್ನೋದಕ್ಕಾಗಲ್ಲ ಅವಲಕ್ಕಿ ಬಂದು. ನೋಡಿ, ಸ್ವಲ್ಪ ಅಂಟ್ತಾ ಇದೆ ಕೈಗೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ನಾವು ಹುರಿದಿಟ್ಕೊಂಡಿದ್ವಲ್ಲ ಗೋಡಂಬಿ ದ್ರಾಕ್ಷಿ, ಅದಕ್ಕೆ ನಾನು ಪೇಪರ್ ಅವಲಕ್ಕಿ ಹಾಕ್ಕೊತಾ ಇದ್ದೀನಿ. ಪೇಪರ್ ಅವಲಕ್ಕಿನಾದರೂ ಮಾಡ್ಕೋಬೋದು, ಗಟ್ಟಿ ಅವಲಕ್ಕಿನಾದ್ರೂ ಮಾಡ್ಕೋಬೋದು. ಪೇಪರ್ ಅವಲಕ್ಕಿ ಆದರೆ ಚೆನ್ನಾಗಿರುತ್ತೆ, ಅದು ಅಂದರೆ ತೆಳ್ಳಗಿರುತ್ತಲ್ಲ, ಅದರಿಂದ. ಗಟ್ಟಿ ಅವಲಕ್ಕಿ ಆದರೆ ಸ್ವಲ್ಪ ಗಟ್ಟಿ ಅನಿಸುತ್ತೆ ಅಷ್ಟು, ಅದಕ್ಕಿಂತ ಪೇಪರ್ ಅವಲಕ್ಕಿ ಚೆನ್ನಾಗಿರುತ್ತೆ. ಇವಾಗ ಕರಗಿಸ್ಕೊಂಡಿರೋ ಬೆಲ್ಲ ಸೋಸ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟೇ ರೆಡಿ ಆಗೋ ಆಗೋಗ್ಬಿಡುತ್ತೆ. ಒಂದು ಐದು ನಿಮಿಷಕ್ಕೆಲ್ಲ ರೆಡಿ ಆಗೋಗ್ಬಿಡುತ್ತೆ. ಇದು ಬಂದು ಒಂದು ಕಡೆ ಬೆಲ್ಲದ ಪಾಕ ಇಟ್ಕೊಂಡು ಇನ್ನೊಂದು ಕಡೆ ಗೋಡಂಬಿ ದ್ರಾಕ್ಷಿ ಹುರ್ಕೊಂಡ್ರೆ, ಅವಲಕ್ಕಿ ಹಾಕ್ಕೊಂಡ್ರೆ, ಮಿಕ್ಸ್ ಮಾಡಿಕೊಂಡ್ರೆ ದೇವ್ರ ನೈವೇದ್ಯ.